ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಗುರುವಿಗೆ ತನ್ನ ಶಿಷ್ಯರಲ್ಲಿ ಎಂತಹ ಪ್ರೇಮವಿರುತ್ತೆ, ತನ್ನ ಮಕ್ಕಳ ಬಗ್ಗೆ ಯಾವ ರೀತಿ ಅವಿನಾಭಾವ ಸಂಬಂಧವನ್ನ ಗುರು ಹೊಂದಿರ್ತಾರೆ ಅಂದ್ರೆ ಅದನ್ನ ಆಕಳು ಕರುವಿನ ಅನುಬಂಧಕ್ಕೆ ಹೋಲಿಸಬಹುದು ಸ್ನೇಹಿತರೆ. ಕರುವನ್ನ ಸ್ವಾರ್ಥಿ ಮನುಷ್ಯ ಆಕಳಿನಿಂದ ಬೇರೆ ಮಾಡಿ ಕತ್ತಿಗೆ ಹಗ್ಗ ಹಾಕಿ ಕಟ್ಟಿದರೂ ತನ್ನ ಎಳೆಗರುವಿನ ಅಂಬಾ ಎಂಬ ಮುಗ್ಧ ಕರೆ ಕೇಳಿಯೇ ಆಕಳ ಕೆಚ್ಚಲಿನಲ್ಲಿ ಹಾಲು ಚಿಲುಮೆಯಾಗಿ ಉಕ್ಕುತ್ತೆ. ಎಳೆ ಕರುವು ಓಡೋಡಿ ಬಂದರಂತೂ ಹಾಲ್ದಾರಿಯೇ ಸಿಂಚನ ಅದರ ಮುಖದ ತುಂಬಾ ಹರಡತ್ತೆ. ತಾಯಿಗೆ ಹಾಲುಣಿಸಿದ ಸಂತೋಷ ತೃಪ್ತಿ, ಕಂದನಿಗೆ ಅಮೃತಪಾನ ಮಾಡಿದ ಸಂತೃಪ್ತಿ. ಈ ಗುರು ಶಿಷ್ಯರ ಸಂಬಂಧವೂ ಹೀಗೆಯೇ ಸ್ನೇಹಿತರೆ. ತನ್ನ ಹಸುಳಿಗೆ ತಾಯಿಯು ಹೀಗೆ ಎಷ್ಟೇ ಕೆಲಸವಿರಲಿ, ಏನೇ ಅಡಚಣೆಗಳಿರಲಿ ಬಂದು ಹಾಲನ್ನ ಕುಡಿಸ್ತಾಳೆ. ತನ್ನ ಮಗುವಿನಷ್ಟು ಸುಂದರ ಕೂಸು ಬಹುಶಃ ಈ ಪ್ರಪಂಚದಲ್ಲಿ ಯಾರದೂ ಇಲ್ಲ ಎಂಬ ನಂಬಿಕೆ ಅವಳಿಗೆ. ದೃಷ್ಟಿಯ ಬೊಟ್ಟಿಟ್ಟು ಶೃಂಗಾರ ಮಾಡ್ತಾಳೆ. ಕಣ್ತುಂಬ ತನ್ನ ಕಂದನನ್ನ ತಾನೇ ನೋಡ್ತಾಳೆ. ತನ್ನದೇ ದೃಷ್ಟಿ ಆಯ್ತೇನೋ ತೇನೋ ನನ್ನ ಮಗನಿಗೆ ಅಂತ ಹೇಳಿ ಅವಳು ಆತಂಕಪಟ್ಟು ಮತ್ತೆ ತನ್ನ ಸೆರಗಿನಿಂದ ದೃಷ್ಟಿಯನ್ನು ತೆಗಿತಾಳೆ. ದೃಷ್ಟಿಯನ್ನ ಕೂಡ ತೆಗಿತಾಳೆ, ನನ್ನ ಮಗುವಿಗೆ ಯಾರಿಂದಲೂ ಯಾವುದರಿಂದಲೂ ಕೆಟ್ಟ ದೃಷ್ಟಿಯಿಂದ ಅಪಾಯವಾಗದಿರ್ಲಿ ಅಂತ ಹೇಳಿ. ಈ ರೀತಿಯಾಗಿ ಕಾಳಜಿ ವಹಿಸ್ತಾಳೆ ಅಲ್ವಾ ತಾಯಿ. ಇದೆಲ್ಲ ಒಬ್ಬ ತಾಯಿ ಮಾಡೋದು ಕೇವಲ ಮಮತೆ ಪ್ರೀತಿಯಿಂದ ಮಾಡ್ತಾಳೆ. ಮಗುವಿನಿಂದ ಅವಳು ಇನ್ನೇನನ್ನೂ ನಿರೀಕ್ಷಿಸುವುದಿಲ್ಲ, ಯಾವ ಸ್ವಾರ್ಥವೂ ಅಲ್ಲಿರುವುದಿಲ್ಲ. ಇದೇ ರೀತಿಯ ಪ್ರೀತಿ ಶಿಷ್ಯನ ಮೇಲೆ ಗುರುವು ತೋರಿಸೋದು ಸ್ನೇಹಿತರೆ. ಆದರೆ ಮಗುವಿಗಾಗಲಿ ಕರುವಿಗಾಗಲಿ ತನ್ನ ಮೇಲೆ ಮಳೆಗರೆಯುತ್ತಿರುವ ತಾಯಿಯ ಅಕ್ಕರೆಯ ಬಗ್ಗೆ ತಿಳಿದಿರೋದಿಲ್ಲ. ಶಿಷ್ಯನೂ ಹಾಗೆ. ಗುರುವಿನ ಹೃದಯಾಂತರಾಳದ ಅಸೀಮ ಪ್ರೇಮಧಾರೆಯ ಒರತೆಯನ್ನ ಶಿಷ್ಯನೇನು ಬಲ್ಲ ಅಲ್ವಾ? ಈ ಪ್ರೀತಿಯ ರೀತಿಯನ್ನ ಬಾಬಾರವರಿಂದ ಜನರು ಈ ಘಟನೆಯ ಮೂಲಕ ದರ್ಶಿಸುವಂತಾಗತ್ತೆ ಸ್ನೇಹಿತರೆ. ಬನ್ನಿ ಕೇಳೋಣ. 1916ರ ಸಮಯ. ಹೇಮಾಡ ಪಂತರು ವೃತ್ತಿಯಿಂದ ನಿವೃತ್ತಿ ಹೊಂದಿರ್ತಾರೆ. ನಿವೃತ್ತಿ ವೇತನವೂ ದೊರಕುತ್ತೆ, ಆದ್ರೆ ಕೈ ತುಂಬಾ ಸಿಕ್ಕಿರಲ್ಲ. ನಾಳೆಗೇನು ಗತಿ ಎಂಬ ಪರಿಸ್ಥಿತಿ ಏರ್ಪಟ್ಟಿರುತ್ತೆ. ದುಡಿಯುವ ಕೈ ಎರಡು, ತಿನ್ನುವ ಬಾಯಿ ಹಲವಾರು. ಕುಟುಂಬದಲ್ಲಿ ದರಿದ್ರತನ ಸುಳಿಯಲಾರಂಭಿಸಿ ಹೇಮಾಡ ಪಂತರು ಕಂಗೆಡ್ತಾರೆ. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆ ಇರ್ಲಿ ಅಂತ ಹೇಳಿ ಅವರು ಸದಾ ಮನಸ್ಸಿನಲ್ಲಿ ಅನ್ಕೊಳ್ತಾ ಇರ್ತಾರೆ. ಅದೇ ವರ್ಷ ಗುರುಪೂರ್ಣಿಮೆಯಂತಹ ಸುದಿನದಂದು ಶಿರಡಿಗೆ ಹೋಗೋ ಸಂದರ್ಭ ಕೂಡಿ ಬರುತ್ತೆ. ಸಾಕಷ್ಟು ಭಕ್ತಗಣ ಆ ಶಿರಡಿಯಲ್ಲಿ ಸೇರಿರುತ್ತೆ. ಹಾಡು ಭಜನೆ ಸಂಭ್ರಮ ತುಂಬಿ ತುಳುಕುವ ವಾತಾವರಣದಲ್ಲಿ ತನ್ನನ್ನ ಹುಳುವಿನಂತೆ ಕೊರೆಯುತ್ತಿದ್ದ ವಿಚಾರ ಅಣ್ಣ ಚಿಂಚಣೀಕರ್ ಎಂಬ ಭಕ್ತನೆದುರಿಗೆ ಹೇಳ್ಕೊಳ್ತಾರೆ ಈ ಹೇಮಾಡ ಪಂತರು. ಅಣ್ಣ, ನೌಕರಿಯಿಂದ ನಿವೃತ್ತಿ ಹೊಂದಿದ್ದೀನಿ, ಸಂಸಾರ ನೌಕೆ ಹೇಗೆ ಸಾಗಿಸ್ಬೇಕು ಅಂತ ಹೇಳಿ ತಿಳಿತಾ ಇಲ್ಲ, ಸುಣ್ಣವಾಗ್ಬಿಟ್ಟಿದ್ದೀನಿ, ಮುಂದೇನು ಹೇಗೆ ಎಂಬ ಚಿಂತೆಯಿಂದ ಕಂಗೆಟ್ಟಿದ್ದೀನಿ ಅಂತ ಹೇಳಿ ಅವರ ಹತ್ರ ಹೇಳ್ಕೊಳ್ತಾನೆ. ಗೆಳೆಯನ ಕಷ್ಟಕ್ಕೆ ಮರುಗಿದ್ದ ಮಿತ್ರ ಪರಿಹಾರ ಸಿಗುವ ದಾರಿ ನನ್ನಲ್ಲಂತೂ ಏನೂ ಇಲ್ಲ, ಆದರೆ ಸಕಲ ಕಷ್ಟ ನಿವಾರಕ ಅಲ್ಲೇ ಮಸೀದಿಯಲ್ಲೇ ಇರುವಾಗ ಯೋಚನೆ ಯಾಕೆ? ಅಂಗೈಯಲ್ಲಿ ಬೆಣ್ಣೆ ಇಟ್ಟು ತುಪ್ಪಕ್ಕೇಕೆ ಚಿಂತಿಸುತ್ತಿದ್ದೀರಿ ಹೇಮಾಡ ಪಂತರೆ? ಬನ್ನಿ, ನಮ್ಮ ಬಾಬಾರಿಲ್ಲವೇನೋ, ಬನ್ನಿ. ಗೆಳೆಯನ ಕೈ ಹಿಡಿದು ಬರಬರನೆ ಮಸೀದಿಯೆಡೆ ಹೆಜ್ಜೆ ಹಾಕ್ತಾರೆ. ಆದರೆ ಹೇಮಾಡ ಪಂತರ ಒಣಗಿತ್ತು. ಇಂತಹ ಕಷ್ಟ ತಾಪತ್ರೆಗಳನ್ನು ಹೇಳಿಕೊಂಡು ಅಳಲೆ ಆ ದೈವದ ಎದುರಿಗೆ ಎಂಬುದು ಅವರ ವಿಚಾರ. ಅಲ್ಲದೆ ಅಲ್ಲಿ ನೆರೆದವರಿಗೆಲ್ಲ ತನ್ನ ಈ ದೀನಾವಸ್ಥೆಯ, ಈ ಹೀನವಾದ ಅವಸ್ಥೆಯ ಪರಿಸ್ಥಿತಿ ಎಲ್ಲರಿಗೂ ತಿಳಿದು ಬಿಡುತ್ತೆ ಅಂತ ಹೇಳಿ ಮನಸ್ಸು ಒಂದ್ ಕಡೆ ಹಿಂದೇಟ್ ಹಾಕ್ತಾ ಇರತ್ತೆ. ಹಾಗೆ ಅಂದ್ಕೊಳ್ತಾ ಇರೋ ಹೇಮಾಡ ಪಂತರಿಗೆ ದನಿಗೆ ದನಿಯಾಗಿ ಬಂದವರು ಚಿಂಚಣಿಕರ್. ತಲೆ ತಗ್ಗಿತು ಕೈ ಜೋಡಿಸ್ತಾರೆ. ಬಾಬಾ, ನನ್ನಪ್ಪ, ಈ ಹೇಮಾಡ ಪಂತರ ಮೇಲೆ ಕೃಪೆ ತೋರೋ ತಂದೆ. ಸಂಸಾರ ನಿರ್ವಹಿಸಲಾಗದೆ ಹೆಣಗಾಡ್ತಾ ಇದ್ದಾರೆ. ಸಹಾಯ ನೀನಲ್ಲದೆ ಇನ್ಯಾರು ಮಾಡ್ತಾರೆ? ನಿವೃತ್ತಿಯಾಗಿದ್ದರೂ ಮತ್ತೆ ಕೆಲಸ ಮಾಡುವ ಉತ್ಸಾಹ ಉಳಿದಿದೆ ಇವರಿಗೆ. ಅವನಿಗೆ ಮತ್ತೆ ಯಾವುದಾದರೊಂದು ನೌಕರಿ ಸಿಗುವಂತೆ ನೀವು ಅನುಗ್ರಹಿಸಿದರೆ ಬಡಪಾಯಿ ಬದುಕಿಕೊಳ್ತಾನೆ, ಅವನ ಸಂಸಾರವೂ ನೆಮ್ಮದಿ ಕಾಣುತ್ತೆ. ನೀವಲ್ಲದೆ ನಮಗಿನ್ಯಾರು ಗತಿ? ಚಿಂಚಣಿಕರ್ ತನ್ನ ಪ್ರಾರ್ಥನೆ ಸಲ್ಲಿಸ್ತಾರೆ. ಹೇಮಾಡ ಪಂತರಿಗೆ ಮಾತೇ ಹೊರಡಲ್ಲ. ತನ್ನ ಗುರುವು ಬೇಸರ ಮಾಡ್ಕೊಳ್ದಿದ್ರೆ ಸಾಕು, ತನಗೇನು ದಕ್ಕದಿದ್ರೂ ಚಿಂತೆ ಇಲ್ಲ ಅಂತ ಹೇಳಿ ಮನಸ್ಸಿನಲ್ಲಿ ಒಳೊಳಗೆ ಮರಗ್ತಾ ಇರ್ತಾರೆ ಹೇಮಾಡ ಪಂತರು. ಬಾಬಾರವರು ಹೇಮಾಡ ಪಂತರನ್ನ ದಿಟ್ಟಿಸ್ತಾರೆ. ಬಾಳ ಬಯಲಿನ ಹೋರಾಟದಿಂದ ಸೋತು ಸೊಪ್ಪಾದ ಮುಖ, ಬಳಲಿ ಬೆಂಡಾಗಿ ಬಾಗಿದ ಬೆನ್ನು, ನೆಟ್ಟಗಾಗಲು ಊರುಗೋಲಿನ ಸಹಾಯ ಬೇಡುವ ತವಕವಿದ್ದರೂ ಸಂಕೋಚದಿಂದ ಬಾಬಾರವರಿಗೆ ತೊಂದರೆಯಾಗುತ್ತೆ ಅನ್ನುವ ಮನಸ್ಸಿನಿಂದ ಹೇಮಾಡ ಪಂತರು ವರ್ತಿಸುವ ರೀತಿಯನ್ನ ಬಾಬಾ ಅರಿತುಕೊಂಡು ಕರುಣೆಯಿಂದ ದಯಪೂರಿತ ದೃಷ್ಟಿಯಿಂದ ಅವರನ್ನ ನೋಡ್ತಾರೆ. ಇಲ್ಲಿ ಎಷ್ಟು ದಿನ ಇರೋದಿದೆ ಮಗು? ಇರುವಷ್ಟು ದಿನಕ್ಕೆ ನಿನಗೆ ನೌಕರಿ ಬೇಕು ತಾನೆ? ನಿನ್ನ ಜವಾಬ್ದಾರಿಯಲ್ಲಿರುವವರನ್ನ, ನಿನ್ನನ್ನು ನಂಬಿಕೊಂಡಿರುವವರನ್ನ ನೀನು ಸಾಕಲು ನಿನಗೆ ಹಣದ ಅವಶ್ಯಕತೆ ಇದೆ ತಾನೆ? ಚಿಂತೆ ಬಿಡು, ನಾನು ನಿನಗೊಂದು ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅವರು ಬಾಬಾರವರು ಹೇಳ್ತಾರೆ. ಇಲ್ಲಿಂದ ಅಲ್ಲಿಗೆ ಹೋಗುವಾಗ್ಲೂ ಹೋದ ಮೇಲೂ ನಿನಗೆ ನಿಶ್ಚಿಂತೆ ಬೇಡವಾ? ಬೇಕು ತಾನೆ? ಅದಕ್ಕಾಗಿ ನೀನು ಇಷ್ಟು ಪ್ರಯಾಸ ಪಡಬೇಕಿಲ್ಲಪ್ಪ. ನನ್ನ ಸೇವೆ ಮಾಡಿ ನೋಡು, ಸಂತೋಷ ತಾನೇ ತಾನಾಗಿ ಆವರಿಸುತ್ತೆ. ನಿನ್ನ ಅಭಿಲಾಷೆಗಳೆಲ್ಲ ನಿನ್ನ ಇಚ್ಛೆಗೂ ಮೀರಿ ನೆರವೇರುತ್ತೆ. ಆದರೆ ಸಹವಾಸದಿಂದ ಸನ್ಯಾಸಿ ಕೆಟ್ಟ ಅಂತಾರಲ್ಲ, ಹಾಗಾಗ ಕೂಡದು. ದುಷ್ಟರಿಂದ ಎಂದೂ ದೂರವೇ ಇರಬೇಕು. ಧಾರ್ಮಿಕರ ಸಂಘ ಮಾತ್ರ ಎಂದೂ ಸಲ್ಲದು. ಬಾಬಾ ಇಷ್ಟು ಅಪ್ಪಣೆ ಕೊಡಿಸಿದಾಗ ಹೇಮಾಡ ಪಂತರ ಕಣ್ಣುಗಳು ಒದ್ದೆ ಆಗ್ತವೆ. ದಯೆಯ ಮೂರ್ತಿಯ ಅವತಾರವೆತ್ತಿ ಬಂದು ತನ್ನನ್ನು ಉದ್ಧರಿಸಲು ನಿಂತಿರುವಾಗ ಅವರ ವಾಣಿಯನ್ನು ಅಲ್ಲಗಳೆದಾನೆಯೇ ಹೇಮಾಡ ಪಂತ? ಸ್ನೇಹಿತರೆ, ನಮ್ರತೆಯಿಂದ ಬಾಬಾರವರ ಎದುರಿಗೆ ಅವರು ಪ್ರಣಾಮವನ್ನ ಪ್ರಾಣಿಯಲ್ಲೂ ಸರ್ವ ಜೀವಿಗಳಲ್ಲೂ ಬಾಬಾ ಎಷ್ಟೊಂದು ದಯೆಯನ್ನ ಇಟ್ಟಿದ್ದಾರೆ ಅಂತ ಹೇಳಿ ಅವನಿಗೆ ಅನ್ನಿಸ್ತತ್ತೆ. ಗುರುವಾಜ್ಞೆಯನ್ನ ಚಾಚು ತಪ್ಪದೆ ಪಾಲಿಸುವ ಕಠಿಣ ಪ್ರತಿಜ್ಞೆಯನ್ನು ಅವನ ಮನಸ್ಸು ಅಲ್ಲಿಯೇ ಕೈಗೊಳ್ಳುತ್ತೆ. ಗುರುವಿಗೆ ಎಲ್ಲರೂ ಒಂದೇ ತಾನೆ, ಎಲ್ಲರಲ್ಲೂ ಸಮಾನವಾದ ಕರುಣೆ, ಪ್ರೀತಿ, ದಯೆಯನ್ನ ಕೊಡ್ತಾರೆ ಗುರು. ಯಾವುದು ಸರಿ ಯಾವುದು ತಪ್ಪು ಎಂಬ ನಿಷ್ಕರ್ಷೆಯನ್ನ ಮಾಡುವಾತ ಎಲ್ಲ ಮನುಜರಲ್ಲಿ ಒಂದೇ ತೂಕದ ಪ್ರೀತಿ ಈ ಗುರುವಿಗಿರುತ್ತೆ. ಅದಕ್ಕುದಾಹರಣೆ ಏನೋ ಎಂಬಂತೆ ಒಂದು ಘಟನೆ ನಡೆಯುತ್ತೆ ಶಿರಡಿಯಲ್ಲಿ. ಶಿರಡಿಯಲ್ಲೊಬ್ಬ ರೋಹಿಲಾ ಜಾತಿಯ ಮುಸಲ್ಮಾನ ಯುವಕನಿರ್ತಾನೆ. ರೋಹಿಲಾ ಎಂದೇ ಅವನನ್ನ ಜನ ಕರೀತಾ ಇರ್ತಾರೆ. ಕಟ್ಟು ಮಸ್ತಾದ ಆಳು, 4 ಜನರ ಕೆಲಸವನ್ನ ಲೀಲಾಜಾಲವಾಗಿ ಒಬ್ಬನೇ ಮಾಡಬಲ್ಲ. ಊರಿಂದೂರಿಗೆ ಕೂಲಿ ಕೆಲಸ ಮಾಡುತ್ತಿದ್ದವನಿಗೆ ಬಾಬಾರವರ ಆಕರ್ಷಣೆ ಅದೇಕೋ ಬಲವಾಗ್ಬಿಡತ್ತೆ. ಆತ ಹಾಗಾಗಿ ಶಿರಡಿಯಲ್ಲೇ ತನ್ನ ಮುಂದಿನ ಜೀವನವನ್ನ ಸಂಪೂರ್ಣವಾಗಿ ಕಳಿಬೇಕು ಅಂತ ನಿರ್ಧರಿಸಿ ಅಲ್ಲೇ ಇದ್ಬಿಡ್ತಾನೆ ಕಾಯಮ್ಮಾಗಿ. ಶಿರಡಿಯಲ್ಲಿ ಆ ಕಾಲದಲ್ಲಿ ನೆಲೆಯಾಗಿದ್ದವರೆಲ್ಲ ಹೆಚ್ಚು ಕಮ್ಮಿ ದಿನಗೂಲಿಯಿಂದ ಜೀವನ ನಿರ್ವಹಿಸ್ತಾ ಇದ್ದವ್ರೆ, ಬಡತನದಿಂದ ಬಳಲ್ತಾ ಇದ್ದವ್ರೆ. ಹಗಲೆಲ್ಲ ಬಿಸಿಲು ಮಳೆ ಎನ್ನದೆ ಮೈ ಮುರಿಯುವಂತೆ ದುಡಿದು ದಣಿದು ಮನೆಗೆ ಬಂದು ಆರಾಮವಾಗಿ ಮಲ್ಗೋಣ ಅಂದ್ರೆ ಈ ರೋಹಿಲಾನಿಂದ ಒಂದು ಸಂಕಷ್ಟ ಅವರಿಗೆ ದಿನನಿತ್ಯ ಎದುರಾಗ್ಬಿಟ್ಟಿರತ್ತೆ. ಅವರೆಲ್ಲರ ನಿದ್ದೆಗೆಡಿಸಿ ಬಿಟ್ಟಿರ್ತಾನೆ ರೋಹಿಲ. ಆದರೆ ಅವನಿಗೆ ಅದು ತಿಳಿದಿರಲ್ಲ. ರೋಹಿಲ ರಾತ್ರಿಯೆಲ್ಲ ಕೆಟ್ಟ ದನಿಯಿಂದ ಕರ್ಕಶವಾಗಿ ಕುರಾನ್ನ ಮೂಲ ಮಂತ್ರವನ್ನ ಹೇಳಲಾರಂಭಿಸ್ತಾ ಇರ್ತಾನೆ. ಅಲ್ಲಾಹೋ ಅಕ್ಬರ್ ಎಂದು ಆರಂಭಿಸ್ತಾ ಇರ್ತಾನೆ ಕರ್ಕಶ ದನಿಯಲ್ಲಿ. ಅದು ಎಡಬಿಡದೆ, ಸ್ವಲ್ಪವೂ ನಿಲ್ಲಿಸದೆ ಕರ್ಕಶ ದನಿಯಲ್ಲಿ ಇದೇ ರೀತಿಯಲ್ಲಿ ಅಲ್ಲಾಹೋ ಅಕ್ಬರ್ ಅಂತ ಹೇಳಿ ಕೂಗ್ತಾನೆ ಇರ್ತಾನೆ. ದಿನವೆಲ್ಲ ಜಮೀನಿನಲ್ಲಿ ಮಣ್ಣು ಕೆಸರುಗಳಲ್ಲಿ ದುಡಿದು ಬಂದವರ ಕಣ್ಣಿಗೆ ನಿದ್ದೆ ಇಲ್ಲದೆ ಅವರಿಗೆ ತುಂಬಾ ಮನಸ್ಸಿಗೆ ಬೇಜಾರಾಗ್ಬಿಡುತ್ತೆ. ಮನೆಯಲ್ಲಿ ಮಲಗುವುದರಲ್ಲಿ ಕುಳಿತುಕೊಳ್ಳುವುದೂ ಸಹ ಅವರಿಗೆ ಆಗ್ತಾ ಇರಲ್ಲ. ಅಷ್ಟೊಂದು ಕರ್ಕಶ ಧ್ವನಿಯಲ್ಲಿ ಇವನು ಕೂಗ್ತಾ ಇರ್ತಾನೆ. ದಿನ ಕತ್ತಲಾದರೆ ಇದೇ ಗೋಳು. ರಾತ್ರಿಯ ವಿಶ್ರಾಮ ಎಂಬುದೇ ಹಗಲುಗನಸಾಗ್ಬಿಡತ್ತೆ ಆ ಜನರಿಗೆ. ಆ ಬಡಪಾಯಿಗಳಿಗೆ ಬಹುಶಃ ಇವನು ಇವತ್ತು ಸರಿ ಹೋಗ್ತಾನೆ, ನಾಳೆ ಸರಿ ಹೋಗ್ತಾನೆ, ನಾಳೆ ನಿಲ್ಲಿಸ್ತಾನೆ ಅನ್ನುವ ನಿರೀಕ್ಷೆಯಲ್ಲೇ ಬಹಳ ದಿನಗಳನ್ನ ಕಳೀತಾರೆ. ರೋಹಿಲನ ಕತ್ತೆಯ ದನಿ ಅಡಗಲೇ ಇಲ್ಲ. ಹಳ್ಳಿಯವರ ತಾಳ್ಮೆ ಹಾರತ್ತೆ. ಅವನಲ್ಲೇ ನೇರವಾಗಿ ಹೋಗಿ ಹೀಗೆಲ್ಲ ಕಿರುಚಾಡ್ಬೇಡಪ್ಪ ಅನ್ನೋ ಹಾಗಿಲ್ಲ. ಯಾಕಂದ್ರೆ ಅವನು ಹೇಳ್ತಾ ಇರೋದು ಪವಿತ್ರವಾದ ಕುರಾನ್ ಮಂತ್ರ. ಈಗ ಶಂಕದಿಂದ ಬಂದ್ರೆ ಮಾತ್ರ ತೀರ್ಥ ಅಂತ ಹೇಳಿ ಅವರೆಲ್ಲರೂ ಗುಂಪುಗೂಡಿಕೊಂಡು ಬಾಬಾರವರ ಮಸೀದಿಯ ಮೆಟ್ಟಿಲೇರ್ತಾರೆ. ವಿನಮ್ರವಾಗಿ ಬಾಬಾರವರ ವಿಚಾರದ ಪ್ರಸ್ತಾಪನೆಯನ್ನ ಇಡ್ತಾರೆ. ಬಾಬಾ, ರೋಹಿಲನ ಬೊಬ್ಬೆಯಿಂದ ಕಿವಿ ತೂತಾಗಿದೆ. ಹಳ್ಳಿಯಲ್ಲಿ ಒಬ್ರಿಗೂ ಕಣ್ತುಂಬ ನಿದ್ದೆ ಇಲ್ಲ. ಏನಾದ್ರೂ ಹೇಳಿಕೊಳ್ಳೋದಿದ್ರೆ ಅವನಲ್ಲೇ ಹೇಳಿಕೊಂಡಿರಲಿ ಬೇಕಾದ್ರೆ. ಈ ಗದ್ದಲಿಂದ ನಮಗೆ ಮುಕ್ತಿ ಕೊಡಿಸಿ, ಕರೆದು ಸ್ವಲ್ಪ ಬುದ್ಧಿ ಹೇಳಿ, ನಿಮ್ಮ ಮಾತು ಆತ ಕೇಳ್ತಾನೆ, ಮಾತನ್ನ ಎಂದಿಗೂ ಅವನು ತೆಗೆದು ಹಾಕೋದಿಲ್ಲ ಅಂತೇಳಿ ಬಾಬಾರವರಲ್ಲಿ ವಿನಮ್ರವಾಗಿ ಪ್ರಾರ್ಥಿಸ್ಕೊಳ್ತಾರೆ ಈ ಹಳ್ಳಿಯ ಜನ. ಬಾಬಾರವರ ಮುಖದಲ್ಲಿ ಯಾವುದೇ ರೀತಿಯಲ್ಲಿ ಬದಲಾವಣೆ ಆಗಲ್ಲ. ಅವರು ಇವರು ಹೇಳೋದನ್ನು ಯಾವುದನ್ನೂ ತಮ್ಮ ಕಿವಿಗೆ ಹಾಕಿಕೊಳ್ಳುತ್ತಲೇ ಇಲ್ಲ ಅನ್ನುವಂತೆ ಸೌದೆಯ ಚೂರುಗಳನ್ನ ಒಟ್ಟು ಮಾಡ್ಕೊಳ್ತಾ ಇರ್ತಾರೆ. ಹಳ್ಳಿಯವರು ಮತ್ತೊಮ್ಮೆ ಮತ್ತೊಮ್ಮೆ ಬಾಬಾರವರಲ್ಲಿ ಪ್ರಾರ್ಥಿಸ್ತಾರೆ. ಬಾಬಾ, ಯಾಕೆ ಏನು ಹೇಳ್ತಾ ಇಲ್ಲ ನೀವು? ರೋಹಿಲನ್ನ ನೀವು ಕರಿತಾ ಇದ್ದೀರಾ ಅಂತ ಹೇಳಿ ನಾವು ಹೋಗಿ ಕರ್ಕೊಂಡ್ ಬರೋಣವಾ ಅಂತ ಹೇಳಿ ಕೇಳ್ತಾರೆ. ತುಂಬಾ ಹಠಮಾರಿ, ಯಾರ್ ಮಾತನ್ನು ಕೇಳಲ್ಲ, ನಿಮ್ಮ ಮಾತನ್ನ ಬಿಟ್ರೆ ಅವ್ನು ಯಾರ್ ಮಾತನ್ನು ಕೇಳಲ್ಲ, ನೀವೇ ಸ್ವಲ್ಪ ಕರೆಸಿ ಹೇಳ್ರಿ ಅಂತ ಹೇಳಿ ಊರ್ನವರೆಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಈ ಬಾರಿ ಅಂತೂ ಬಾಬಾ ಸ್ವಲ್ಪ ಸಿಟ್ಟಿನಿಂದಲೇ ಅವರಿಗೆ ಉತ್ತರ ಕೊಡ್ತಾರೆ. ಅಲ್ಲ, ಅದೇನು ದೊಡ್ಡ ಸಂಗತಿ ಅಂತ ಹೇಳ್ಕೊಳ್ಳಿಕ್ಕೆ ಬಂದಿರಾ ನೀವೆಲ್ಲ? ನನಗ ಅರ್ಥ ಆಗ್ತಾ ಇಲ್ಲ. ಅವನೇನೋ ಹೇಳ್ತಾ ಇದ್ದಾನೆ ಅಂದ್ರೆ ನೀವೇಕೆ ಅದಕ್ಕೆ ಕಿವಿಗೊಟ್ಟು ಕುಳ್ತಿದ್ದೀರಾ, ಕಿವಿಗೊಟ್ಟು ಆಲಿಸ್ತೀರಾ? ನಿಮ್ಮ ನಿಮ್ಮ ಕೆಲಸದತ್ತೆ ನಿಮ್ಮ ಗಮನವನ್ನ ನೀವು ಹರಿಸ್ಕೊಳ್ರಿ, ಅವನ್ ಪಾಡಿಗೆ ಅವನ್ನ ಬಿಟ್ಬಿಡ್ರಿ ಅಂತ ಹೇಳ್ತಾರೆ. ಆಗತ್ತೆ, ನಾವು ದೇವಸ್ಥಾನಕ್ಕೆ ದೇವರ ಹತ್ರ ಏನಾದ್ರೂ ಪ್ರಾರ್ಥನೆ ಮಾಡ್ಕೊಂಡು ಫಲ ಸಿಗತ್ತೆ ಅಂತ ಬಂದ್ರೆ ದೇವಸ್ಥಾನನೇ ನಮ್ಮ ಮೇಲೆ ಬಿದ್ದ ಹಾಗಿದೆಯಲ್ಲಪ್ಪ ಅಂತ ಹೇಳಿ ಅವರೆಲ್ಲರೂ ಅನ್ಕೊಳ್ತಾರೆ.
ಬಾಬಾ ಈಗ ಸಮಾಧಾನವಾಗಿ ಆ ಹಳ್ಳಿಯವರಿಗೆ ವಿವರಿಸ್ತಾರೆ. ಆ ರೋಹಿಲನ ಮಡದಿ ಬಹಳ ಗಯ್ಯಾಳಿ ಕಣ್ರಪ್ಪ, ಅವಳ ಕಾಟ ಸಹಿಸಲಾ ಈ ರೀತಿ ರಾತ್ರಿಯೆಲ್ಲ ಬಡಿದುಕೊಳ್ತಾನೆ ಇರ್ತಾನೆ ರೋಹಿಲ. ಆ ಗಯ್ಯಾಳಿಯಿಂದ ಅವನಿಗೆ ಮಾತ್ರವಲ್ಲ, ಕೆಲವು ಬಾರಿ ನನಗೂ ಉಪದ್ರವವಾಗುತ್ತೆ. ಆದರೆ ಅವನು ಹೇಳ್ತಾ ಇರುವ ಕುರಾನ್ ಧರ್ಮ ಮಂತ್ರದೆದುರಿಗೆ ಅವಳು ಬಾಲ ಬಿಚ್ಚಲ್ಲ.
ಕುರಾನ್ ಮಂತ್ರ ಪಠಣದಿಂದಲೇ ಅವನು ಒಂದಿಷ್ಟು ಶಾಂತಿ ಸುಖವನ್ನು ಕಂಡುಕೊಳ್ತಾ ಇದ್ದಾನೆ. ಅದನ್ನು ಕೂಡ ನಾನು ತಪ್ಪಿಸಲೇನ್ರಪ್ಪ, ನೀವೇ ಹೇಳಿ. ಬಾಬಾ ಇಷ್ಟು ಹೇಳಿ ಸುಮ್ಮನಾಗ್ತಾರೆ. ದೂರು ನೀಡಲು ಬಂದವರು ಬಾಬಾನ ಮಾತು ಕೇಳಿ ಒಬ್ಬರನ್ನ ಒಬ್ಬರು ನೋಡ್ಕೊಳ್ತಾ ಕಣ್ಬಿಡ್ತಾರೆ. ಈ ಬಾಬಾರವರು ಹೀಗೆ ಯಾಕೆ ಹೇಳ್ತಾ ಇದ್ದಾರೆ? ಅಸಲಿ ವಿಷಯ ಅಂದರೆ ರೋಹಿಲಾನಿಗೆ ಇನ್ನೂ ಮದುವೆಯೇ ಆಗಿರಲಿಲ್ಲ. ಎಲ್ಲಿಂದ ಬಂದಳು ಈ ಗಯ್ಯಾಳಿ ಮಡದಿ? ಬಾಬಾ ನೋಡಿದರೆ ತಮ್ಮನ್ನೇ ತರಾಟೆಗೆ ತೆಗೆದುಕೊಳ್ಳುವಂತೆ ಕಾಣ್ತಾ ಇದೆ. ಇದೇನು ವಿಚಿತ್ರ? ಎಲ್ಲರೂ ಗೊಂದಲಕ್ಕೆ ಸಿಕ್ಕಿ ಹಾಕಿಕೊಳ್ತಾರೆ. ಮುಂದೆ ಮಾತು ಮುಂದುವರಿಸಿ ಪ್ರಯೋಜನವಿಲ್ಲ ಅಂತ ಹೇಳಿ ಅವರಿಗೆ ಅನಿಸುತ್ತೆ. ಅಲ್ಲಿ ಕೂಡ ಬಾಬಾ ಹೇಳಿದ ಮಾತಿಗೆ ತಲೆಯಾಡಿಸುತ್ತಾ ಬಂದ ದಾರಿಗೆ ಸುಂಕವಿಲ್ಲವೆಂಬಂತೆ ಅವರವರ ಮನೆಗೆ ಸೇರಿಕೊಂಡು ಬಿಡ್ತಾರೆ. ವಾಸ್ತವವಾಗಿ ಬಾಬಾರವರು ಹೇಳಿದ ವಿಚಾರದ ಗೂಢಾರ್ಥವೇ ಬೇರೆ ಇತ್ತು ಸ್ನೇಹಿತರೆ. ತುಂಬು ಯೌವನದ ರೋಹಿಲಾನನ್ನ ಕುವಿಚಾರಗಳು ಅಂದರೆ ಕೆಟ್ಟ ಕಾಮನೆಗಳು ತಮ್ಮ ಸಂಪೂರ್ಣ ವಶಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸ್ತಿರ್ತವೆ. ಆ ಕುವಿಚಾರಗಳನ್ನೇ ಬಾಬಾರವರು ರೋಹಿಲಾನ ಮಡದಿ ಅಂತ ಹೇಳಿದ್ದು ಸ್ನೇಹಿತರೆ. ಆದರೆ ರೋಹಿಲನಿಗೂ ತಾನು ದಾರಿ ತಪ್ಪುವತ್ತ ಹೆಜ್ಜೆ ಹಾಕಬಾರದೆಂಬ ಸ್ಪಷ್ಟ ಅರಿವಿರುತ್ತೆ. ಹಾಗಾಗಿ ಇಂತಹ ಕೆಟ್ಟ ಕಾಮನೆಗಳಿಗೆ ನಾನು ಬಲಿಯಾಗಬಾರ್ದು ಅಂತ ಹೇಳಿ ದೈವವೊಂದನ್ನೇ ಹಾಗೆ ಗುರುವನ್ನೇ ನಾನು ನಂಬಬೇಕು ಅಚಲವಾಗಿ. ಆಗ ಮಾತ್ರ ನಾನು ಇಂಥ ಕೆಟ್ಟ ಆಲೋಚನೆಗಳಿಂದ ಕೆಟ್ಟ ಕರ್ಮಗಳಿಂದ ಮುಕ್ತಗೊಳ್ಳಲಿಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳಿ ಅವನು ತನ್ನ ಮನಸ್ಸನ್ನು ಈ ಕೆಟ್ಟ ಆಲೋಚನೆಗಳು, ಕೆಟ್ಟ ಕುವಿಚಾರಗಳು, ಕೆಟ್ಟ ಕಾಮನೆಗಳು ಆಕ್ರಮಿಸದಂತೆ ತಡೆಯೋದಕ್ಕೋಸ್ಕರನೇ ಗಟ್ಟಿಯಾಗಿ ಕುರಾನ್ ಮಂತ್ರವನ್ನು ರಾತ್ರಿ ತುಂಬ ಪಠಿಸ್ತಾ ಇದ್ದ. ಅಷ್ಟೇ ಇದು, ಅಷ್ಟೇ ಸ್ನೇಹಿತರೆ. ಇದು ಬಾಬಾರವರಿಗೆ ಮೊದಲೇ ತಿಳಿದಿತ್ತು ಅಲ್ವೇ? ಯಾಕಂದರೆ ಅವರು ಸರ್ವಾಂತರ್ಯಾಮಿ ಅಲ್ವಾ? ಅದಕ್ಕಾಗಿ ಅವರು ಹಳ್ಳಿಯ ಜನರನ್ನು ಎದುರು ಪರ ವಹಿಸಿದ್ರು ಸ್ನೇಹಿತರೆ. ದಿನನಿತ್ಯದ ಈ ರೀತಿಯ ಪ್ರಯತ್ನದಿಂದ, ದೈವನಾಮ ಸ್ಮರಣೆಯಿಂದ ರೋಹಿಲನೂ ಕೂಡ ತನ್ನ ಕೆಟ್ಟ ಕಾಮನೆಗಳನ್ನು ದೂರ ತಳ್ತಾನೆ. ಹಾಗೆ ಅವನು ಏನು ಇಷ್ಟಪಡ್ತಾನಲ್ಲ, ನಾನು ಕೆಟ್ಟ ಕಾಮನೆಗಳತ್ತ ಹೋಗಬಾರ್ದು, ನನ್ನ ಮನಸ್ಸನ್ನು ಸ್ಥಿರಗೊಳಿಸ್ಬೇಕು, ನಾನು ಒಳ್ಳೆಯದ್ರ ಕಡೆನೇ ನಡಿಬೇಕು ಅಂತ ಹೇಳ್ತಾನಲ್ಲ, ಅದನ್ನು ಸಾಧನೆ ಮಾಡಿ ತೋರಿಸ್ತಾನೆ ಸ್ನೇಹಿತರೆ. ಅದೇ ಹೇಳೋದು ಸ್ನೇಹಿತರೆ, ನಮಗೆ ಎಂಥವೇ ಕೆಟ್ಟ ಆಲೋಚನೆಗಳು ಬರಲಿ, ಏನೇ ಕಷ್ಟಗಳು ಬರಲಿ, ಅವನನ್ನು ನಾವು ಹೋಗಲಾಡಿಸುವ ಒಂದು ಮಾರ್ಗವನ್ನು ಕಂಡುಕೊಳ್ಬೇಕು. ಆಗ ಅವು ತನ್ನಿಂದ ತಾನೇ ಹಿಂಸರಿತವೆ, ನಮ್ಮ ಮನಸ್ಸು ಸ್ಥಿರವಾಗುತ್ತೆ, ಆ ಸಮಸ್ಯೆಗಳು ಸಹ ತನ್ನಿಂದ ತಾನೇ ದೂರವಾಗ್ತವೆ ಅನ್ನೋದು ಇದರ ಅರ್ಥ ಸ್ನೇಹಿತರೆ.
ಹೇಮಾಡ ಪಂತರು ಒಂದು ದೃಢ ನಿಲುವು ಆ ಕ್ಷಣವೇ ತಾಳಿದ್ರು. ಈ ಸದ್ಗುರುವಿನ ಹೊರತಾಗಿ ನಾನಿನ್ನಾವ ಮಾನವರ ಸೇವೆಯನ್ನೂ ಮಾಡಲಾರೆ, ಇವರನ್ನ ಹೊರತುಪಡಿಸಿ ನನಗಿನ್ನೇನು ಬೇಡ. ಆದರೆ ಮನ್ಸಲ್ಲೊಂದು ಸಣ್ಣದಾಗಿ ಅವರಲ್ಲಿ ಈ ಸಂಸಾರ ನೌಕೆಯನ್ನ ಹೇಗಪ್ಪ ಸಾಗ್ಸೋದು, ನನ್ನನ್ನೇ ನಂಬಿದರೆ ನನ್ನ ಸಂಸಾರ ಅಂತ ಹೇಳಿ ಒಂದು ಅಳುಕಿತ್ತು. ನಂಬಿದವರನ್ನು ಬಿಡಲೂಬಾರದಲ್ವಾ, ಬಿಟ್ಟರೆ ಒಪ್ಪುವನ ಈ ಸದ್ಗುರುವು ಅಂತ ಹೇಳಿ ಅವರಿಗೆ ಮನ್ಸಲ್ಲೇ ಅನಿಸ್ತಾ ಇತ್ತು. ಬಾಬಾರವರು ಹೇಳಿದರಲ್ಲ, ನಿನಗೆ ನೌಕರಿ ಅದಾಗದೇ ಸಿಗಲಿದೆ ಎಂಬ ಅಭಯ ನೀಡಿದರಲ್ಲ ನನ್ನ ಆ ಕಲ್ಪವೃಕ್ಷ, ಅವರ ಮಾತಿನಲ್ಲಿ ನನಗೆ ಭರವಸೆ ಇದೆ ಅಂತ ಹೇಳಿ ಹೇಮಾಡ ಪಂತರು ಬಾಬಾರವರಿಗೆ ವಂದಿಸ್ತಾರೆ ಆ ಕ್ಷಣ. ಹಾಗಾದ್ರೆ ನಾನು ನೌಕರಿಗೆ ಹೋಗ್ಲೇಬೇಕಾ ಬೇಡವಾ? ಅದೇಕೋ ಬೇರೆಯವರ ಚಾಕರಿ ಮಾಡುವ ಮನಸ್ಸಿಲ್ಲ.
ಹೇಮಾಡ ಪಂತರ ಮನಸ್ಸು ಒದ್ದಾಡ್ತಾ ಇದೆ. ಮುಂದೆ ಬಾಬಾರವರ ವಾಣಿಯೂ ಸತ್ಯ ಆಯಿತು. ಅವರಿಗೊಂದು ಅದ್ಭುತವಾದ ಒಳ್ಳೆಯ ಕೆಲಸ ಸಿಕ್ಕಿತು. ಅದರಿಂದ ಅವರ ಹಣಕಾಸಿನ ಸ್ಥಿತಿ ಸುಧಾರಿಸ್ತು, ಅವರ ದಾರಿದ್ರ್ಯವೂ ದೂರವಾಯಿತು. ಹಾಗೂ ಹೀಗೂ ಸ್ವಲ್ಪ ಕಾಲ ಆ ನೌಕರಿ ಮಾಡಿದ್ದರೂ ನಂತರ ಅದರ ಬಂಧನದಿಂದ ಬಿಡಿಸ್ಕೋಬೇಕು ಅಂತ ಹೇಳಿ ಹೇಮಾಡ ಪಂತರು ಬಹಳ ಒದ್ದಾಡಿದ್ರು. ಯಾಕಂದ್ರೆ ಬಾಬಾರವರು ಆಗ್ಲೇ ಹೇಳಿದ್ರು, ನೀನು ಅಲ್ಲಿ ಹೋಗಿ ಕೆಲಸ ಮಾಡ್ತೀನಪ್ಪ, ಆ ಮನಸ್ಸು ನಿನಗಿದೆಯಾ, ನಿನಗಲ್ಲಿ ನೆಲೆ ಆಗತ್ತ ನಿನ್ನ ಮನಸ್ಸು ಅಂತ ಹೇಳಿದ್ರು. ಆ ಮಾತು ಈಗಲೂ ಕೂಡ ಸತ್ಯ ಆಯ್ತು ಸ್ನೇಹಿತರೆ. ಬಾಬಾರವರನ್ನ ಬಹಳ ದಿನ ಆಗ್ಲಿ ಹೇಮಾಡ ಪಂತರವರಿಗೆ ಇರ್ಲಿಕ್ಕೆ ಆಗ್ಲಿಲ್ಲ. ಕೆಲಸದಿಂದ ಆ ಬಂಧನದಿಂದ ಬಿಡಿಸ್ಕೊಂಡ್ಬಿಟ್ರು ಅವರು. ಜೀವನ ಪರ್ಯಂತ ಏಕಚಿತ್ತದಿಂದ ಶಿರಡಿಗೆ ಬಂದು ಬಾಬಾರವರ ಸೇವೆಯಲ್ಲಿ ನಿರತರಾಗಿ ಜನ್ಮವನ್ನ ಸಾರ್ಥಕಪಡಿಸ್ಕೊಂಡ್ರು ಆ ಹೇಮಾಡ ಪಂತರು ಸ್ನೇಹಿತರೆ. ಆ ಗುರು ಎಲ್ಲರ ಜಡತೆ, ಅತಿನಿದ್ದೆ, ಆಲಸ್ಯ ಎಲ್ಲಕ್ಕಿಂತ ಘೋರ ಶಾಪವಾದ ಮನಸ್ಸಿನ ಚಂಚಲತೆಯನ್ನು ದೂರ ಓಡಿಸಬಲ್ಲ ಗುರು ಅಂದ್ರೆ ಅವರೇ ಸಾಯಿಬಾಬಾರವರು. ಸ್ವಲ್ಪವೇ ಮನಸ್ಸನ್ನ ಬಾಬಾರವರ ಲೀಲ ಕಡೆಗೆ ಹೊರಳಿಸಿದ್ರೂ ಸಾಕು ಸಾಕು, ಎಲ್ಲ ಪಾಪಗಳಿಂದ ವಿಮುಕ್ತಿ ಕೊಡ್ತಾರೆ. ಹಾಗೆ ಎಲ್ಲ ಇಚ್ಛೆಗಳನ್ನ ಈಡೇರಿಸ್ತಾರೆ. ಅದು ಬಿಟ್ಟು ನಾನು ಶ್ರಮಿಸಿದ್ರೇನೆ ಫಲ ಸಿಗೋದು, ನಾನ್ ಮಾಡಿದ್ರೇನೆ ಆಗೋದು ಅಂತ ಹೇಳಿ ಯಾರು ಒಣಜಂಪ ಪಡ್ತಾರಲ್ಲ, ಅವರಿಗೆ ಪ್ರಯತ್ನ ಮಾಡಿದ್ರೂ ಕೊನೆಗೆ ಅವರಿಗೆ ಸಿಗೋದು ಶೂನ್ಯನೇ. ಯಾಕಂದ್ರೆ ನಾವು ಶ್ರಮ ಪಟ್ಟಾಗ ಅದು ಫಲದ ರೂಪದಲ್ಲಿ ನಮಗೆ ಸಿಗ್ಬೇಕು ಅಂದ್ರೆ ಅದಕ್ಕೂ ಕೂಡ ಗುರುವಿನ ಅನುಗ್ರಹ ಆಶೀರ್ವಾದ ಬೇಕು. ನಾವು ಫಲ ಪಡ್ಬೇಕಾದ್ರೆ ನಮಗೆ ಶಕ್ತಿ ಬೇಕು, ಮನಸ್ಸು ಬೇಕು ಅಂದ್ರೆ ಅದಕ್ಕೂ ಕೂಡ ಭಗವಂತನ ದಯೆ ಇರ್ಬೇಕಲ್ವಾ. ನಾವು ಒಂದು ಹುಲ್ಲು ಕಡ್ಡಿಯನ್ನ ಮೇಲೆತ್ತಿ ಆ ಕಡೆ ಇಡ್ತೀವಿ ಅಂದ್ರೆ ಅದಕ್ಕೆ ಶಕ್ತಿ ಕೊಡೋನೇ ಗುರುವು, ಜ್ಞಾನ ಕೊಟ್ಟಿರೋದೇ ಗುರುವು ಅಲ್ವಾ. ಅಂದ್ರೆ ಹುಚ್ಚರು ಸಹ ಆ ಕೆಲಸ ಮಾಡ್ಲಿಕ್ಕೆ ಸಾಧ್ಯನಾ? ಮಾಡಲ್ಲ ಅಲ್ವಾ, ಹುಚ್ಚುಚ್ಚಂಗಾಡ್ತಾ ಇರ್ತಾರಲ್ವಾ, ಅವರಿಗೆ ಆ ಜ್ಞಾನ ಇರಲ್ಲ. ಕರ್ಮ ಅನುಸಾರ ಅವರು ಆ ಪ್ರಾರಬ್ಧ ಕರ್ಮವನ್ನ ಅನುಭವಿಸ್ತಾ ಇರ್ತಾರೆ. ಹಾಗೆ ಭಗವಂತ ನಮಗೆ ಜ್ಞಾನ ಕೊಟ್ಟಿದ್ದಾರೆ, ಬುದ್ಧಿ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ಏನ್ ಮಾಡಬಲ್ರು, ನಾವು ಶ್ರಮ ಪಟ್ರೆ ಅಷ್ಟೇ ನಮಗೆ ಸಿಗೋದು ಅಂತ ಹೇಳಿ ಎಷ್ಟೋ ಜನ ಉದ್ದಟತನ ಮಾಡ್ತಾರಲ್ಲ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವು ಶ್ರಮ ಪಟ್ರೆ ಫಲ ಸಿಗೋದು ನಮಗೆ ನಿಜ, ಇಲ್ಲ ಅಂತಲ್ಲ. ನಾವು ಶ್ರಮ ಪಟ್ಟಾಗ ಫಲ ಕೊಡೋದು ಭಗವಂತನೇ ತಾನೆ. ಶ್ರಮ ಪಡಕ್ಕೆ ಶಕ್ತಿ, ಮನಸ್ಸು, ಧೈರ್ಯ, ಆತ್ಮವಿಶ್ವಾಸ ಎಲ್ಲವನ್ನ ನೀಡಬಲ್ಲ ಏಕೈಕ ಶಕ್ತಿ ಅಂದ್ರೆ ಅದು ಗುರು. ಗುರುವಿನ ಮಾರ್ಗದರ್ಶನದಲ್ಲಿ ಮಾತ್ರ ನಾವು ಒಂದು ಒಳ್ಳೆಯ ದಾರಿಯನ್ನ ಪಡೆಯಬಹುದು. ಇಲ್ಲದಿದ್ರೆ ಗುರುವಿಲ್ಲದೆ ನಮ್ಮ ಜೀವನವನ್ನ ನಾವು ಸಾಗಿಸ್ತೀವಿ ಅಂದ್ರೆ ನಮ್ಮ ಜೀವನಕ್ಕೆ ಸರಿಯಾದ ದಾರಿಯೇ ಇರಲ್ಲ. ದಿಕ್ಕೇ ತೋಚದಂತಾಗಿ ಅತಂತ್ರ ಸ್ಥಿತಿಯಲ್ಲಿ ನಾವು ಎಲ್ಲವನ್ನ ಕಳ್ಕೊಂಡು ಅಲೆದಾಡುವ ಸ್ಥಿತಿ ಬಂದ್ಬಿಡತ್ತೆ ಸ್ನೇಹಿತರೆ. ಸಾಯಿ ಲೀಲೆಯ ಶ್ರವಣವೇ ಸರ್ವ ಕಷ್ಟಗಳಿಗೂ ರಾಮಬಾಣದಂತಹ ಮದ್ದು ಸ್ನೇಹಿತರೆ. ಎಲ್ಲೋ ಹುದುಗಿಟ್ಟ ತನ್ನ, ನಾವೆಲ್ಲೋ ಒಮ್ಮೆ ಹಣವನ್ನ, ಒಡವೆಯನ್ನ, ಬಂಗಾರವನ್ನ ಗಳಿಸಿ ಒಂದು ಕಡೆ ಭೂಮಿಯಲ್ಲಿ ಹೂತಿಟ್ಟಿದೀವಿ ಅಂತ ಇಟ್ಕೊಳ್ರಿ. ಖಂಡಿತವಾಗಿಯೂ ನಾವ್ ಎಲ್ಲೇ ಹೋದ್ರೂ ನಾವು ಆ ಜಾಗದಲ್ಲಿ ಒಡವೆ ಇಟ್ಟಿದೀವಿ, ಹಣ ಮುಚ್ಚಿಟ್ಟಿದೀವಿ ಅಂತ ಹೇಳಿ ಇದೇ ನಮ್ಮ ಮನಸ್ಸಲ್ಲಿ ಪೂರ್ತಿ ತುಂಬಿರುತ್ತೆ. ಅದ್ರ ಬಗ್ಗೆನೇ ನಾವು ಸದಾ ಯೋಚನೆ ಮಾಡ್ತಾ ಇರ್ತೀವಿ. ಇದೇ ತರ ಸ್ನೇಹಿತರೆ, ನಾವೆಲ್ಲರೂ ಈ ಸಾಯಿ ಕುಟುಂಬದಲ್ಲಿ ಒಂದಾಗಿದೀವಿ ಅಂದ್ರೆ ನಾವೆಲ್ಲರೂ ಸೇರಿ ಈ
ಎಲ್ಲರೂ ಸೇರಿ ಈ ಸಾಯಿ ಎಂಬ ಸಂಪತ್ತಿನ ಚಿಂತೆಯಲ್ಲೇ ತೊಡಗಿದ್ರೆ ನಮ್ಮ ಬದುಕನ್ನು ನಿಶ್ಚಿಂತೆಗೊಳಿಸ್ತಾರೆ ಬಾಬಾ.
ಸ್ನೇಹಿತರೆ, ಹಾಗಾಗಿ ನಾವು ಈ ಸಾಯಿ ಎಂಬ ಸಂಪತ್ತನ್ನ ಹೃದಯ ಎಂಬ ಭೂಮಿಯಲ್ಲಿ ಹುಗ್ದಿಡೋಣ ಅಲ್ವಾ? ಆಗ ನಮ್ಮ ಮನಸ್ಸಲ್ಲಿ ಸಾಯಿ ಸದಾ ನೆಲೆಯಾಗಿರ್ತಾರೆ. ನಮ್ಮ ಕೆಲಸಗಳಲ್ಲಿ ನಾವು ಏನೇ ಕೆಲಸ ಮಾಡ್ತಿರ್ತೀವಲ್ಲ, ಆಗೆಲ್ಲ ಸಾಯಿ ಸಾಯಿ ಅಂತ ಹೇಳಿ ನಮ್ಮ ಹೃದಯ ಬಡಿತಾ ಇರ್ತತಿ. ಆ ಸಾಯಿ ಸಾಯಿ ಎಂಬ ನಾಮಸ್ಮರಣೆಗೆ ಎಷ್ಟು ಶಕ್ತಿ ಇದೆ ಅಂದ್ರೆ ಆ ಹೃದಯಕ್ಕೆ ಯಾವತ್ತಿಗೂ ದಣಿವು ಆಗೋದೇ ಇಲ್ಲ ಸ್ನೇಹಿತರೆ. ಅಷ್ಟು ಪುಷ್ಟಿದಾಯಕವಾಗಿ ಆರೋಗ್ಯವಾಗಿರುತ್ತೆ ಆ ಹೃದಯ. ಆರೋಗ್ಯವಾದ ಹೃದಯದಿಂದ, ಪುಷ್ಟಿದಾಯಕವಾದ ಶಕ್ತಿಯುತವಾದ ಆ ಹೃದಯದಿಂದ ನಮ್ಮ ದೇಹಕ್ಕೆಲ್ಲ ಒಳ್ಳೆಯ ರಕ್ತದ ಸರಬರಾಜಾಗತ್ತೆ ಅಲ್ವಾ? ಭಕ್ತಿಯ ಸರಬರಾಜಾಗತ್ತಲ್ವಾ? ಆಗ ನಮ್ಮ ದೇಹದಲ್ಲಿರುವ ಎಲ್ಲ ಅನಾರೋಗ್ಯದ ಸಮಸ್ಯೆಗಳು, ಖಿನ್ನತೆಗಳು, ಮನಸ್ಸಿನ ಚಂಚಲತೆಗಳು, ಕಾಮಾದಿ ಬಯಕೆಗಳು ದೂರವಾಗ್ತಾ ಹೋಗ್ತವೆ. ನಮ್ಮ ಇಡೀ ದೇಹ ಶುದ್ಧವಾಗತ್ತೆ. ಹಾಗಾಗಿ ಮೊದಲು ನಮ್ಮ ಹೃದಯವನ್ನು ಶುದ್ಧ ಮಾಡ್ಕೊಳ್ಳೋಣ. ಸಾಯಿ ಎಂಬ ಜ್ಯೋತಿಯನ್ನ ನಮ್ಮ ಹೃದಯದಲ್ಲಿ ಹುಗ್ದಿಡೋಣ. ಖಂಡಿತವಾಗಿ ಇದರಿಂದ ನಮ್ಮ ಮನಸ್ಸು ಸದಾ ಸಾಯಿಯಲ್ಲಿ ಜಾಗೃತಗೊಳ್ಳುತ್ತೆ. ಆಗ ನಮ್ಮ ಎಲ್ಲ ಸಮಸ್ಯೆಗಳಿಂದ ನಮಗೆ ಪರಿಹಾರ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಜೀವನವನ್ನ ಅರ್ಥರೆ ಬಹಳ ಸುಲಭ ಇದೆ, ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಬಹಳ ಕಷ್ಟ. ಇದನ್ನ ನೀವು ಕೇವಲ ಒಂದು ಕತೆ ಅಂತ ಹೇಳಿ ಅನ್ಕೊಂಡು ಕೇಳಿದ್ರೆ ಇದು ನಿಮಗೆ ಜೀವನದಲ್ಲಿ ಕಥೆಯಾಗಿಯೇ ಉಳಿದ್ಬಿಡತ್ತೆ. ಅದೇ ಇದು ನನ್ನ ಜೀವನ ಮಾಡ್ಕೋಬೇಕು ಅಂತ ಹೇಳಿ ನೀವು ನಿಮ್ಮ ಜೀವನದಲ್ಲಿ ಇದನ್ನ ಅಳವಡಿಸ್ಕೊಂಡ್ರೆ ಆಗ ಅದು ನಿಮ್ಮ ಜೀವನವಾಗ್ಬಿಡತ್ತೆ. ಇದೇ ರೀತಿಯ ಫಲಗಳನ್ನೇ ಗುರುವು ಕೊಡೋದು ಸ್ನೇಹಿತರೆ. ನಾವು ಗುರುವನ್ನ ಯಾವ ರೀತಿ ಅರ್ಥ ಮಾಡ್ಕೊಳ್ತೀವೋ ಅದೇ ರೀತಿಯ ಫಲಗಳು ನಮಗೆ ಸಿಗ್ತಾ ಹೋಗ್ತವೆ. ಜೀವನದಲ್ಲಿ ತುಂಬಾ ಕಷ್ಟ ಇದೆ, ಇಲ್ಲ ಅಂತಲ್ಲ. ಕಷ್ಟ ನಮ್ಮ ಪ್ರಾರಬ್ಧ ಕರ್ಮಗಳ ಅನುಸಾರವಾಗಿ ನಮಗೆ ಸಿಕ್ಕಿರುತ್ತೆ ಸ್ನೇಹಿತರೆ. ಹಾಗೆ ಈ ಜನ್ಮದಲ್ಲೂ ಕೂಡ ನಾವು ಅನೇಕ ರೀತಿಯ ದುಡುಕಿನ ನಿರ್ಧಾರಗಳು, ತಪ್ಪು ನಿರ್ಧಾರಗಳು, ಅತಿ ಆಸೆ, ಅತಿ ವೇಗ, ಅತಿಯಾದ ಮದ ಮೋಹ ಮತ್ಸರ, ಕಾಮಾದಿ ಬಯಕೆಗಳಿಂದ ಕೂಡ ನಾವು ಅನೇಕ ರೀತಿಯ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿರ್ತೀವಿ ಅಲ್ವಾ? ನಿಮ್ಮ ಮನಸ್ಸಲ್ಲಿ ನೀವೇ ಒಮ್ಮೆ ಪ್ರಶ್ನೆ ಮಾಡ್ಕೊಳ್ರಿ ಅಲ್ವಾ, ಇದು ಸತ್ಯನ ಸುಳ್ಳು ಅಂತ ಹೇಳಿ ನಿಮ್ಗೆ ಗೊತ್ತಾಗತ್ತೆ. ಎಲ್ಲ ಸಮಸ್ಯೆಗಳಿಗೆ, ನಾವು ಮಾಡ್ಕೊಂಡಿರೋ ಸಮಸ್ಯೆಗಳಿಗೆ, ಹಾಗೆ ನಮ್ಮ ಹಿಂದಿನ ಪ್ರಾರಬ್ಧ ಕರ್ಮಗಳ ಸಮಸ್ಯೆಗಳಿಗೆ ನಾವು ದೂರೋದು ಭಗವಂತರನ್ನ ಮಾತ್ರ. ನೀನು ಕೊಟ್ಟು ಜೀವನ ಯಾವ ರೀತಿ ಜೀವನ ಕೊಟ್ಬಿಟ್ಟಿಲ್ಲಪ್ಪ ನಮಗೆ, ಇಷ್ಟು ಕೆಟ್ಟ ಜೀವನ ಕೊಡಕ್ಕಿಂತ ನಮ್ಮನ್ನು ಹುಟ್ಟಿಸ್ದೇ ಇದ್ರು ಸಾಕಾಗಿತ್ತು ಅಂತಾನು ನಾವು ಅನ್ಕೊಳ್ತೀವಲ್ಲ ಸ್ನೇಹಿತರೆ. ಹಾಗಾಗಿ ನಮ್ಮ ಪ್ರಾರಬ್ಧ ಕರ್ಮವನ್ನ, ನಮ್ಮ ನೀಚಾತಿ ನೀಚ ಪಾಪ ಕರ್ಮಗಳನ್ನ ಕಳೆದುಕೊಳ್ಳಿಕ್ಕೆ ಮತ್ತೊಮ್ಮೆ ನನಗೆ ಈ ಜನನ, ಮತ್ತೊಮ್ಮೆ ಈ ಮನುಷ್ಯ ಜನ್ಮವನ್ನ ಕೊಟ್ಟಿದಾರಲ್ಲ ಅಂತೇಳಿ ನಾವು ಅವರಿಗೆ ಕೃತಜ್ಞತಾ ಭಾವವನ್ನ ಸಲ್ಲಿಸ್ಬೇಕು. ಈ ಜನ್ಮದಲ್ಲಿ ಮಾತ್ರ ನಾವು ಕರ್ಮವನ್ನ ಕಳೆದುಕೊಳ್ಳಿಕ್ಕೆ ಸಾಧ್ಯ ಇಲ್ವಾ? ಇಲ್ಲ ಅಂದ್ರೆ ಒಂದೇ ದಿನಕ್ಕೆ ಸಾಯುವಂತ ಸೊಳ್ಳೆಯಾಗೂ ಸಹ ಹುಟ್ಬೋದಲ್ವಾ? ರಕ್ತ ಇರುತ್ತೆ, ತಕ್ಷಣ ನಾವು ಅದನ್ನ ಹೊಡಿತೀವಿ, ಸಾಯಿಸ್ತೀವಿ. ಆಗ ಮತ್ತೊಮ್ಮೆ ಅದು ಮತ್ತೆ ಜನ್ಮ ತಾಳತ್ತೆ. ಅಂದ್ರೆ ಅದು ಮುಗಿಯಲಾರದ ಆ ಪ್ರಾರಬ್ಧ ಕರ್ಮ ತೀರ್ಸ್ಕೊಳ್ಳಕ್ಕೆ ಅದು ಆಗದೇ ಇಲ್ಲ, ಒಳ್ಳೆ ಜನ್ಮಕ್ಕೆ ಆಗೋದಿಲ್ಲ. ಉದಾಹರಣೆ ಕೊಡ್ತಾ ಇರೋದು ನಾನು. ಹಾಗೆ ಸ್ನೇಹಿತರೆ, ಆದ್ರೆ ಮನುಷ್ಯನಿಗೆ ಹಾಗಲ್ಲ. ಮನುಷ್ಯ ಜನ್ಮ ಬಹಳ ಪುಣ್ಯವಾದ ಜನ್ಮ. ಯಾವುದೋ ಜನ್ಮದ ಸುಕೃತ ಪುಣ್ಯದಿಂದ ಮಾತ್ರ ನಮಗೆ ಮನುಷ್ಯ ಜನ್ಮ ಲಭಿಸಿರುತ್ತೆ, ಮನುಷ್ಯ ಜನ್ಮ ಸಿಕ್ಕಿರುತ್ತೆ. ಹಾಗಾಗಿ ಈ ಜನ್ಮದಲ್ಲಿ ನಾವು ಭಗವಂತನ ನಾಮಸ್ಮರಣೆ ಮಾಡ್ಬೋದು, ಭಗವಂತನ ಶ್ಲೋಕಗಳನ್ನ ಹೇಳ್ಬೋದು, ಭಗವಂತನ ಬಗ್ಗೆ ಹಾಡು ಹೇಳ್ಬೋದು, ಭಗವಂತನ ದಿನನಿತ್ಯ ಭಗವಂತನ ಸ್ಮರಣೆ ಮಾಡ್ಬೋದು. ಎಲ್ಲದಕ್ಕೂ ಈ ನಾಲಿಗೆಗೆ ಒಂದು ಅವಕಾಶ.
ತಪಸ್ಸನ್ನ ಆಚರಿಸ್ಬೋದು, ಪೂಜೆಯನ್ನ ಆಚರಿಸ್ಬೋದು, ವ್ರತವನ್ನ ಆಚರಿಸ್ಬೋದು. ಹೆಜ್ಜೆ ಹೆಜ್ಜೆಗೂ ನಮ್ಮ ಹೆಜ್ಜೆ ಒಂದು ಪ್ರತಿಯೊಂದು ಹೆಜ್ಜೆ ಇಡ್ಬೇಕಾದ್ರೂ ಹೆಜ್ಜೆಗೊಂದು ನಮಸ್ಕಾರದಂತೆ ನಾವು ಗುರುವಿನ ನಾಮವನ್ನ ಸ್ಮರಿಸ್ತಾ ಕೂಡ ನಾವು ಈ ಜೀವನವನ್ನ ಸವಸ್ಬೋದು. ಒಳ್ಳೆಯ ಕೆಲಸಗಳಿಂದ ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳ್ಕೋಬಹುದು. ಪುಣ್ಯದ ವೃದ್ಧಿ ಎಷ್ಟಿರುತ್ತೆ ಈ ಮನುಷ್ಯನ ಜೀವನದಲ್ಲಿ ಅಂದ್ರೆ, ಪ್ರತಿಯೊಂದು ಜೀವಿಗಳಿಗೂ ಸಹಾಯ ಮಾಡುವಂತ ಶಕ್ತಿ ಏನಾದ್ರೂ ಇದೆಯಂದ್ರೆ ಅದು ಮನುಷ್ಯನಿಗೆ ಮಾತ್ರ ಸ್ನೇಹಿತರೆ. ಪ್ರಾಣಿ ಪಕ್ಷಿಗಳಿಗೂ ಸಹ ಒಮ್ಮೊಮ್ಮೆ ತಮ್ಮನ್ನ ತಾವು ಸಂರಕ್ಷಿಸಿಕೊಳ್ಳಿಕ್ಕೆ ಆಗಲ್ಲ. ಆದ್ರೆ ಮನುಷ್ಯ ಅವುಗಳನ್ನು ಸಹ ಎತ್ತಿ ಒಂದ್ ಕಡೆ ಗೂಡು ಸೇರಿಸುವಂತಹ ಕೆಲಸ ಮಾಡಬಹುದು ಅಂದ್ರೆ ಅದು ಮನುಷ್ಯನಿಗೆ ಮಾತ್ರ. ಹಾಗಾಗಿ ಎಲ್ಲದಕ್ಕೂ ಶಕ್ತನಾಗ್ಸಿದಾನೆ ಮನುಷ್ಯನನ್ನ ಅನ್ನೋದಾದ್ರೆ ನಮ್ಮ ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ಳಿಕ್ಕೆ ಮತ್ತೊಮ್ಮೆ ನಮ್ಮ ಮೇಲೆ ದಯೆ ತೋರಿಸಿ ಪ್ರೇಮಮಯಿಯಾದ ಆ ಗುರುವು ಮತ್ತೊಂದು ಜನ್ಮವನ್ನ ನಮಗೆ ನೀಡಿದ್ದಾರೆ. ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಬಂದಿರುವ ಈ ಜನ್ಮದ ಪ್ರಾರಬ್ಧ ಕರ್ಮಗಳನ್ನ ಕಳೆದುಕೊಳ್ಳೋಣ, ನಗ್ನಗ್ತಾ ಎದುರಿಸೋಣ. ಕಷ್ಟವೇ ಬರ್ಲಿ ಸುಖವೇ ಇರ್ಲಿ ಎಲ್ಲವನ್ನ ಸಮಾನ ಚಿತ್ತದಿಂದ ಸ್ವೀಕರಿಸೋಣ. ಆಗ ಈಗ ನಮ್ಮ ಜೀವನದಲ್ಲಿ ನಮ್ಮಿಂದ ಕೆಲವು ಸಮಸ್ಯೆಗಳು ಮಾಡ್ಕೊಂಡ್ಬಿಟ್ಟಿದ್ವಿ, ಖಂಡಿತವಾಗಿಯೂ ಅವನ್ನ ನಿಧಾನವಾಗಿ ಶಾಂತವಾಗಿ ಯೋಚಿಸ್ತಾ ಅದಕ್ಕೊಂದು ದಾರಿಯನ್ನ ಕಂಡುಕೊಳ್ಳೋ ಪರಿಯನ್ನ ನಾವು ಹುಡುಕ್ಬೇಕು. ಆ ದಾರಿ ನಮಗೆ ಸಿಗದಿದ್ದಾಗ ಗುರುವಿನ ಮೊರೆ ಹೋಗ್ತಿದೀವಲ್ವಾ, ಗುರುವೇ ನಮ್ ಜೀವಿತದಲ್ಲಿ ಬಂದಿದ್ದಾರೆ, ನಾವೇ ಗುರುವಿನ ಕಡೆ ಹೋಗ್ತಾ ಇದೀವಿ ಅಂದ್ರೆ ಖಂಡಿತ ನಮ್ಮ ಪ್ರಾರಬ್ಧ ಕರ್ಮಗಳು ತೀರುವ ಸಮಯ ಬಂದಿದೆ. ನಮ್ ಜೀವನಕ್ಕೆ ಒಂದು ಒಳ್ಳೆಯ ಅವಕಾಶ, ದಾರಿ, ಅದೃಷ್ಟ ಕೂಡಿ ಬರುವ ಸಮಯ ಬಂದಿದೆ ಅಂತಾನೆ ನಾವು ತಿಳ್ಕೋಬೇಕು. ಅದ್ರ ಪ್ರಕಾರನೇ ನಾವು ನಮ್ಮ ಗುರುವಿನ ಮೇಲೆ ಶುದ್ಧವಾದ ದೃಢವಾದ ವಿಶ್ವಾಸವಿಟ್ಟು ನಮ್ಮ ಎಲ್ಲ ಸಮಸ್ಯೆಗಳನ್ನ ಅವರ ಪಾದಗಳ ಮೇಲೆ ಹಾಕಿ ನಾವು ಪ್ರಾಮಾಣಿಕವಾಗಿ ಬದಲಾಗಿ ಒಳ್ಳೆಯ ರೀತಿಯಲ್ಲಿ ನಿಷ್ಕಲ್ಮಶವಾದ ಭಕ್ತಿ ಇಟ್ಟು ದೃಢತೆ ಇಟ್ಟು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ಮಾರ್ಗಗಳನ್ನ ಅನುಸರಿಸಿ ಒಳ್ಳೆಯ ಆಲೋಚನೆಯನ್ನ ಮಾಡ್ತಾ ಒಳ್ಳೆಯ ರೀತಿಯಲ್ಲಿ ನಮ್ಮ ನಡವಳಿಕೆಯನ್ನ ಬದಲಿಸಿಕೊಂಡಿದ್ದೇ ಆದ್ರೆ ಖಂಡಿತವಾಗಿಯೂ ಗುರುವು ಎಲ್ಲವನ್ನ ಗಮನಿಸ್ತಾ ಇರ್ತಾರೆ. ಫಲಗಳನ್ನ ಅವ್ರು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಆದ್ರೆ ನಮಗೆ ನಿಜವಾಗ್ಲೂ ನಾವು ಬಯಸುವಂತಹ ಶಾಶ್ವತವಾದ ನೆಮ್ಮದಿ, ಸುಖ, ಶಾಂತಿಯನ್ನ ಕೊಟ್ಟೇ ಕೊಡ್ತಾರೆ. ತುಂಬಾ ದೊಡ್ಡ ಕಾಯಿಲೆಯಿಂದ ಬಳಲ್ತಾ ಇದೀವಪ್ಪ, ಎಷ್ಟು ಕೋಟಿ ಖರ್ಚು ಮಾಡಿದ್ರು ನನ್ನ ಕಾಯಿಲೆ ವಾಸಿ ಆಗಲ್ಲ, ಸಾವೊಂದೇ ಇದಕ್ಕೆ ಪರಿಹಾರ ಅಂತ ಹೇಳಿ ನಾವು ಅನ್ಕೊಂಡಿದ್ದಾಗ ಗುರುವು ನಮ್ ಜೀವನದಲ್ಲಿ ಬಂದಿದ್ದಾರೆ, ಇಲ್ಲ ಗುರುವಿನ ಬಳಿಗೆ ನಾವು ಹೋಗಿದೀವಿ, ಆ ಸಮಸ್ಯೆಗೆ ಪರಿಹಾರ, ನಮ್ಮ ಅನಾರೋಗ್ಯದ ಸಮಸ್ಯೆಗೆ ಪರಿಹಾರ ಸಿಕ್ತು, ಸಂಪೂರ್ಣವಾಗಿ ನಾವು ಗುಣಮುಖರಾದ್ವಿ ಅಂದ್ರೆ ಇನ್ನೇನ್ ಬೇಕು ಸ್ನೇಹಿತರೆ? ನಮ್ಮ ಹತ್ರ ಇರೋ ಕೋಟಿ ರೂಪಾಯಿ, ನಮ್ಮ ಹತ್ರ ಇರೋ ಬಂಧು ಬಳಗ, ಮಡದಿ, ಮಗ ಯಾರೂ ಕೂಡ ನಮಗೆ ಸಹಾಯ ಮಾಡಕ್ಕಾಗ್ಲಿಲ್ಲ, ನಮ್ಮ ಕಾಯಿಲೆಯನ್ನು ತೆಗೆದುಕೊಳ್ಳಿಕ್ಕಾಗ್ಲಿಲ್ಲ. ಯಾಕಂದ್ರೆ ಅದು ನಮ್ಮ ಪ್ರಾರಬ್ಧ ಕರ್ಮದಿಂದ ಬಂದಿತ್ತು, ಅದನ್ನ ನಾವು ಅನುಭವಿಸ್ತಾ ಇದೀವಿ, ನಾವೇ ನರಳಾಡ್ತಾ ಇದೀವಿ. ಆದ್ರೆ ಗುರುವಿನಲ್ಲಿ ನಾವು ಹೋದ ಕ್ಷಣ, ಗುರುವಿನಲ್ಲಿ ನಾವು ಮೊರೆ ಇಟ್ಟ ಕ್ಷಣ, ಆ ಗುರುವು ನಮ್ಮ ಎಲ್ಲ ಸಮಸ್ಯೆಗಳಿಗೆ, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಟ್ರು, ಎಲ್ಲ ಕಾಯಿಲೆಗಳಿಂದ ನಮ್ಮನ್ನ ಮುಕ್ತಗೊಳಿಸಿದ್ರು ಅಂದ್ರೆ ಗುರು ಎಷ್ಟು ಕರುಣಾಮಯ, ದಯಾಮಯ, ಪ್ರೇಮಮಯ ಅಂತೇಳಿ ನೀವೇ ಅರ್ಥ ಮಾಡ್ಕೊಡ್ರಿ ಈ ಸಣ್ಣ ಒಂದು ಉದಾಹರಣೆಯೊಂದಿಗೆ ಸ್ನೇಹಿತರೆ. ಹಾಗಾಗಿ ಗುರುವಿನತ್ತ ನಿಮ್ಮ ದೃಢ ವಿಶ್ವಾಸ ಇದೆ ಅಂದ್ರೆ ಖಂಡಿತವಾಗಿ ನಿಮ್ಮ ಎಂತಹ ಸಮಸ್ಯೆಗಳಾಗ್ಲಿ ಆ ಸಮಸ್ಯೆಗಳಿಗೆ ಪರಿಹಾರ ಗುರುವು ಕೊಟ್ಟೇ ಕೊಡ್ತಾರೆ. ಆ ವಿಶ್ವಾಸ ದೃಢವಾಗಿರ್ಲಿ. ಬಾಬಾ ಕೊಟ್ಟಿರುವ ವಚನಗಳೇ ಆಗಿದಾವಲ್ವಾ, 11 ಭರವಸೆಗಳೇ ಆ ರೀತಿ ಇದಾವೆ. ನಿನ್ನ ಪ್ರಾರಬ್ಧ ಕರ್ಮ ಎಂತಹದ್ದೇ ಇರ್ಲಿ ಕಂದ, ಅವುಗಳನ್ನ ನನ್ನ ಮೇಲೆ ನೀನು ನಂಬಿಕೆ ಇಟ್ಟು ಅರ್ಪಿಸಿದ್ರೆ ಖಂಡಿತವಾಗಿ ನಾನು ಅವುಗಳನ್ನ ಸ್ವೀಕರಿಸ್ತೀನಿ. ನೀನ್ ಏನ್ ಇಷ್ಟಪಡ್ತಾ ಇದ್ದಿಲ್ಲ ಆ ಆಸೆಗಳನ್ನ ನಾನು ಪೂರೈಸ್ತೇನೆ, ನಿನ್ನನ್ನ ಕ್ಷಮಿಸ್ತೇನೆ, ಮತ್ತೊಮ್ಮೆ ನಿನಗೆ ಬದುಕಲಿಕ್ಕೆ ಅವಕಾಶ ಕೊಡ್ತೀನಿ. ನೀನು ನನ್ನ ಮಗುವಾಗಿದೀಯಾ, ನೀನು ನಿನ್ನ ಮುಖದಲ್ಲಿರುವ ನಗು ನೋಡಿದಾಗಲೇ ನನಗೆ ಪ್ರಸನ್ನತೆ ಉಂಟಾಗತ್ತೆ ಅಂತ ಬಾಬಾ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಒಳ್ಳೆಯ ದಾರಿಯತ್ತ ಸಾಕ್ತಾ ಇದೀವಿ, ಒಳ್ಳೆಯದನ್ನೇ ಆಲೋಚಿಸ್ತಿದೀವಿ, ಒಳ್ಳೆಯದನ್ನೇ ಮಾಡ್ತಿದೀವಿ. ಯಾರಿಗೂ ಈಗ ನಾವು ಕೆಟ್ಟದನ್ನ ಬಯಸ್ತಾ ಇಲ್ಲ, ಕೆಟ್ಟದ್ರ ಬಗ್ಗೆ ನಾವು ಮಾತಾಡ್ತಾ ಇಲ್ಲ.
ಎಲ್ಲಾ ಕೆಟ್ಟ ವಿಚಾರಗಳನ್ನು ನಾವು ಒಂದೊಂದು ಸಣ್ಣದಾಗಾದ್ರೂ ಪರಿವರ್ತನೆಗೊಳ್ತಾ ಇದೀವಿ ಅಂದ್ರೆ ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಫಲಗಳನ್ನೇ ಬಾಬಾ ಕೊಡ್ತಾರೆ, ನಮ್ಮ ಜೊತೆಗಿರ್ತಾರೆ, ಸದಾಕಾಲ ಸರ್ವಕಾಲದಲ್ಲೂ ನಮ್ಮನ್ನ ರಕ್ಷಿಸ್ತಾ ಇರ್ತಾರೆ ಅಂತ ಹೇಳಿ ತಿಳಿಸ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.